ನಮಸ್ಕಾರ ಫ್ರೆಂಡ್ಸ್, ಮತ್ತೆ ನಿಮಗೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಧನುರ್ ರಾಶಿಯವರ ಮಾರ್ಚ್ ಮಂತ್ನ ಲವ್ ಲೈಫ್ ರೀಡಿಂಗ್ನ ಮಾಡ್ತಾ ಇದ್ದೀನಿ. ಈ ರೀಡಿಂಗ್ ನಿಮಗೆ ಅನ್ವಯಿಸಿದ್ರೆ ಅಥವಾ ರೆಸೊನೇಟ್ ಆದರೆ ಮಾತ್ರ ತೊಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಇದು ಒಂದು ಜನರಲ್ ರೀಡಿಂಗ್ ಮಾತ್ರ ಆಗಿರುತ್ತೆ. ಇನ್ನು ನಾನು ಇಲ್ಲಿವರೆಗೂ ನೀಡ್ತಾ ಬಂದಿರೋ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ದರೆ ಖಂಡಿತವಾಗ್ಲೂ ನನ್ನ ಚಾನಲ್ನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಪರ್ಸ್ನಲ್ ರೀಡಿಂಗ್ ಏನಾದರೂ ಬೇಕಾಗಿದ್ದರೆ ಖಂಡಿತವಾಗ್ಲೂ ಕಮೆಂಟ್ ಮಾಡಿ, ನನ್ನ ನಂಬರ್ನ ನಾನು ಕಳಿಸ್ತೀನಿ. ಸೊ ಧನುರ್ ರಾಶಿಯವರಿಗೆ ಕಾರ್ಡ್ಸ್ನ ಶಫಲ್ ಮಾಡಿದಾಗ ಫಸ್ಟ್ ಕಾರ್ಡ್ ನನಗೆ ವೀಲ್ ಆಫ್ ಫಾರ್ಚೂನ್ ಬಂದಿದೆ. So second card ten of swords ಬಂದಿದೆ. ಮನಿ is big issue ಅಂತ ಹೇಳ್ತೀನಿ ನಾನು. ಟೆನ್ ಆಫ್ ಸೋರ್ಡ್ಸ್ ಜೊತೆಗೆ ವೀಲ್ ಆಫ್ ಫಾರ್ಚೂನ್ ಬಂದರೆ ಹಣಕಾಸಿನ ತೊಂದರೆ ಇದ್ದರೆ ಮಾತ್ರ ಕಾರ್ಡ್ ಬಂದಿರುತ್ತೆ ಅಂತ ಹೇಳ್ಬೋದು. ಕೆಲವರಿಗೆ ಗಿವ್ ಅಪ್ ಮಾಡ್ಕೊಳ್ಬೇಕು, ಈ ಕೆಲಸ ಆಗ್ತಾಯಿಲ್ಲ, ಡಿಸ್ಟರ್ಬೆನ್ಸ್ ಕೇಳ್ತಾ ಇದ್ದರೆ ಕ್ಷಮಿಸಿ, ಗಿವ್ ಅಪ್ ಮಾಡಬೇಕು ಅಂತ ಅನಿಸ್ಬೋದು. ಇವ ಇವಾಗ ಇತ್ತೀಚಿನ ದಿನಗಳಲ್ಲಿ ಏನು ಡಿಲೇ ಆಗ್ತಾ ಇದೆ, what is the reason ಅಂತ ನಿಮಗೆ ಗೊತ್ತಾಗುತ್ತೆ ಅಂತ ಹೇಳ್ತೀನಿ. ಸೊ ಇನ್ವೆಸ್ಟ್ ಏನಾದರೂ ಮಾಡ್ತೀನಿ ಅಂದರೆ ಖಂಡಿತವಾಗ್ಲೂ ವೇಟ್ ಮಾಡಿ, not A good time ಅಂತ ಹೇಳ್ಬೋದು. ಬಟ್ ಟೆನ್ ಆಫ್ ಸೋರ್ಡ್ಸ್ ಕೆಲವೊಮ್ಮೆ ಯಾವುದಕ್ಕಾದ್ರೂ ನೀವು ಸಫರ್ ಆಗ್ತಾ ಇದ್ದರೆ ಎಂಡ್ ಎಂಡ್ ಆಫ್ ಸಫರಿಂಗ್ ಅಂತ ನಾವು ಹೇಳ್ತೀವಿ. ಥರ್ಡ್ ನನಗೆ ಏಸ್ ಆಫ್ ವಾಂಡ್ಸ್ ಬಂದಿದೆ. ಜುಪಿಟರ್ ಡೈರೆಕ್ಟ್ ಅಂತ ಹೇಳ್ತೀವಿ. Like health and money problem, health ಇಶ್ಯೂಸ್ನು ಬರ್ಬೋದು ಅಂತ ಹೇಳ್ಬೋದು. ಕೆಲವೊಮ್ಮೆ ನಾವು ಏಸ್ ಆಫ್ ವಾಂಡ್ಸ್ನ ಹೆಲ್ತ್ ಇಶ್ಯೂಸ್ಗೆ ಇಂಟರ್ ರಿಲೇಟ್ ಮಾಡಬೇಕಾಗುತ್ತೆ. Sometimes everything will be settled ಅಂತ ಹೇಳ್ತೀನಿ. ಟೈಮ್ ಬೇಕಾಗುತ್ತೆ ಅವರಿಗೆ, ಸ್ವಲ್ಪ ಕೇರ್ಫುಲ್ ಆಗಿರಿ. ಕೆಲವರಿಗೆ ಲವೆಬಲ್ ಆ್ಯಂಡ್ ಗುಲ ಗುಡ್ ರಿಲೇಷನ್ಶಿಪ್ ಇದೆ ಅಂತಲೂ ನಾನು ಹೇಳ್ತೀನಿ. ಫೋರ್ತ್ ಕಾರ್ಡ್ ನನಗೆ ಏಸ್ ಆಫ್ ಕಪ್ಸ್ ಬಂದಿದೆ. ಸೊ ನಿಮ್ಗೇನಾದರೂ ಬ್ರೇಕಪ್ ಆಗಿದೆ, ಸಪ್ರೇಷನ್, ಟೆನ್ ಆಫ್ ಸೋರ್ಡ್ಸ್ ಇದು final breakup, final end card ಅಂತ ಹೇಳ್ತೀವಿ. ಲೈಕ್ ಡಿವೋರ್ಸ್ ಆಗಿದ್ದರೂ ಕೂಡ ಸಫರಿಂಗ್ ಅಂತ ಇದ್ದರೆ ಖಂಡಿತವಾಗ್ಲೂ ಹೀಲ್ ಆಗ್ತೀರಾ ಅಂತ ಹೇಳ್ಬೋದು. Ace of cups healing card ಅಂತ ಹೇಳ್ತೀವಿ, ಹೀಲ್ your self ಅಂತ ಹೇಳ್ತೀನಿ. ಲೈಕ್ ಕೆಲವೊಮ್ಮೆ ಹಾರ್ಶ್ ವರ್ಡ್ಸ್ನ, ಅಪ್ಸೆಟ್ ಆಗುವಂಥ ವರ್ಡ್ಸ್ನ ಕೇಳ್ಬೋದು ಕೆಲವರಿಂದ, ಬಟ್ ಹೀಲಿಂಗ್ ಅಂತ ನಾನು ಖಂಡಿತವಾಗ್ಲೂ ಹೇಳ್ತೀನಿ, ಹೀಲಿಂಗ್ ಟೈಮ್ ಅಂತ ಹೇಳ್ಬೋದು ನಾನು. ಫಿಫ್ತ್ ಕಾರ್ಡ್ ನನಗೆ ಕಿಂಗ್ ಆಫ್ ವಾಂಡ್ಸ್ ಬಂದಿದೆ. ಲೈಕ್ ಸಮ್ಟೈಮ್ಸ್ ಕಿಂಗ್ ಆಫ್ ವಾಂಡ್ಸ್ನ ನಾವು ಏನು ಹೇಳ್ತೀವಿ ಅಂದರೆ ಫೈಂಡಿಂಗ್ ನ್ಯೂ ಫ್ಯಾಷನ್. ಇಲ್ಲಿವರೆಗೂ ನೀವು ಏನು ಮಾಡ್ತಾಯಿದ್ದೀರ, ಒಂದು ಪಾತಲ್ಲಿ ಹೋಗ್ತಾ ಇದ್ದೀರಾ, ಸಡನ್ನಾಗಿ ನಿಮ್ಮದು way of way of earning change ಆಗ್ಬೋದು, ಮೇಕಿಂಗ್ ಮನಿ ಚೇಂಜ್ ಆಗ್ಬೋದು, ಕೆರಿಯರ್ ಪಾತ್ ಚೇಂಜ್ ಆಗ್ಬೋದು, ಸಮಥಿಂಗ್ ಹಾಬೀಸೇ ಕೆರಿಯರ್ ಆಗ್ಬೋದು. ಕೆಲವೊಮ್ಮೆ ನಾವು ಹೇಳ್ತೀವಿ ಹಾಬೀಸ್ ಕೆರಿಯರ್ ಆಗುವಂಥ ಚಾನ್ಸಸ್ ಇರುತ್ತೆ ಅಂತ. ಸಮ್ಟೈಮ್ಸ್.
Rahu can give you also ಅಂತ ಹೇಳ್ತೀವಿ. ರಾಹು ಸಡನ್ನಾಗಿ ರಾತ್ರೋರಾತ್ರಿ ಹಣನ ಕೊಡ್ಬೋದು, ಮಿಲೇನಿಯರ್ ಮಾಡ್ಬೋದು ಅಂತ ನಾವು ಹೇಳ್ತೀವಿ. ಸೊ ಸಮ್ಟೈಮ್ಸ್ ನೋಡಿ, ರಾಹು ಏನಂದರೆ ನೀವು ಏನನ್ನು ನೀವು ಇನ್ ಕೇಸ್ ನೀವು ಈ ಎನ್ವೈರ್ಮೆಂಟ್ನ ಏನಂತ ನೋಡ್ತಾ ಇದ್ರೆ, ಕೆಲವು ವ್ಯಕ್ತಿಗಳನ್ನಾಗಿರ್ಬೋದು, ಕೆಲವು ವರ್ಕ್ ಲೈಫ್ ಎನ್ವೈರ್ಮೆಂಟನ್ನು ಹೇಳ್ತೀನಿ ನಾನು, ಫ್ಯಾಮ್ಲಿ ಇಶ್ಯೂಸ್. ಕೆಲವರು ಮುಖವಾಡ ಅಂತ ಹೇಳ್ತೀವಿ, ಮುಖವಾಡ ಹಾಕೊಂಡು ನಿಮಗೆ ಮೋಸ ಮಾಡ್ಬೋದು, ಕೆಲವರು ಮುಖವಾಡ ಬಯಲು ಕೂಡ ಆಗ್ಬೋದು. ಆ ಥರ ಕಾಂಬಿನೇಷನ್ ಇದೆ ಅಂತ ಹೇಳ್ಬೋದು. ಸಿಕ್ಸ್ತ್ ನನಗೆ ನೈನ್ ಆಫ್ ಪೆಂಟಿಕಲ್ಸ್ ಇದೆ, ಸೆವೆಂತ್ ನನಗೆ ಫೋರ್ ಆಫ್ ಒನ್ ವಾಂಡ್ಸ್ ಇದೆ. ನೈನ್ ಆಫ್ ಪೆಂಟಿಕಲ್ಸ್ ಇದೆ, ನೈನ್ ಟು ಫೈವ್ ಜಾಬ್ ಅಂತ ಹೇಳ್ಬೋದು. ಯಾರಿಗೆ ಜಾಬ್ ಇಲ್ಲ, ಪ್ರಮೋಷನ್ ಆಗಿಲ್ಲ, ಸೊ ಸ್ಯಾಲ್ರಿ ಹೈಕ್ ಆಗಿಲ್ಲ ಅಂತ ಅನಿಸುತ್ತೆ ನಿಮಗೆ, ಹೋಗಿ ಸೊ ಖಂಡಿತವಾಗ್ಲೂ ನಿಮಗೆ ಸ್ಯಾಲ್ರಿ ಹೈಕ್ ಆಗುತ್ತೆ, ಪ್ರಮೋಷನ್ ಆಗುತ್ತೆ ಅಂತ ಹೇಳ್ಬೋದು. ಕಾರ್ಡ್ ಏನು ಹೇಳುತ್ತೆ ಅಂದರೆ nine of pentacles card hard work card ಅಂತ ಹೇಳ್ತೀವಿ. ತುಂಬ ಹಾರ್ಡ್ ವರ್ಕ್ ಮಾಡಬೇಕಾಗುತ್ತೆ, ಆವಾಗ ನಿಮಗೆ ಫಿಫ್ಟಿ ಪರ್ಸೆಂಟ್ ಹೈಕ್ ಸಿಗುವಂಥ ಚಾನ್ಸಸ್ ಇದೆ ಅಂತ ಹೇಳ್ಬೋದು. ಫೋರ್ ಆಫ್ ವಾಂಡ್ಸ್ ಮ್ಯಾರೇಜ್ನ ರೀಪ್ರೆಸೆಂಟ್ ಮಾಡುತ್ತೆ. ಕೆಲವರಿಗೆ ಅರೇಂಜ್ ಮ್ಯಾರೇಜ್ ಫಿಕ್ಸ್ ಆಗುವಂಥ ಚಾನ್ಸಸ್ ಇದೆ. ಸೊ ಮೇ ಬಿ ಮನೆ ಕಟ್ಟೋ ಥಾಟ್ಸ್ ಮನೆ ಕಟ್ಟೋ ಥಾಟ್ಸ್ ಇದ್ರೂ ಕೂಡ ಈ ಕಾರ್ಡ್ ಬಂದಿರುತ್ತೆ ಅಂತ ಹೇಳ್ಬೋದು. ಕೆಲವ್ರಿಗೇನಾದರೂ ಸೊ ಕೆಲವ್ರಿಗೆ ಮನೆ ಕಟ್ಟೋ ಥಾಟ್ ಏನಾದರೂ ಇದ್ದರೂ ಕೂಡ ಫೋರ್ ಆಫ್ ವಾಂಡ್ಸ್ ಬಂದಿರುತ್ತೆ. ಸಮಥಿಂಗ್ ಇನ್ವೆಸ್ಟ್ಮೆಂಟ್ ಸ್ಟಾರ್ಟ್ ಮಾಡಬೇಕು ಅಂತ ಅನಿಸ್ಬೋದು ನಿಮಗೆ. ಹೆಲ್ತ್ ಆ್ಯಂಡ್ ಮನಿ ಇಶ್ಯೂಸ್ ಇರ್ಬೋದು. ಸೊ ಎಲ್ಲನೂ ಒಂದು ಏನು ಹೇಳ್ತೀವಿ ಸೆಟಲ್ಮೆಂಟಿಗೆ ಬರುತ್ತೆ ಅಂತ ಹೇಳ್ಬೋದು. ಕೆಲವ್ರಿಗೆ ನಾವೇನು ಹೇಳ್ತೀವಿ ಅಂದರೆ ಕೆಲವೊಮ್ಮೆ ಕೆಲವು ಥಿಂಗ್ಸು ಸೂಟ್ ಆಗಲ್ಲ ಅಂತ ಹೇಳ್ತೀವಿ. ಯಾವುದು ನಿಮಗೆ ಬೆಟರ್ ಸೂಟ್ ಅಂತ ಅನಿಸುತ್ತೆ ನೀವು ಅದನ್ನು ಥಿಂಕ್ ಮಾಡೋದು ಒಳ್ಳೆಯದು. ಇನ್ ಕೇಸ್ ನೀವು ಫೋರ್ ಆಫ್ ವಾಂಡ್ಸ್ ಬಿಸ್ನೆಸ್ ಮಾಡ್ಬೇಕಾ ಮಾಡಬೇಕಾದ್ರೂ ಥಾಟ್ ಇರುತ್ತೆ ಬಿಸ್ನೆಸ್ ಮಾಡಬೇಕು ಅಂತಲೂ. ಸೊ ಆವಾಗಲೂ ಆ ಕಾರ್ಡ್ ಬಂದಿರುತ್ತೆ ಅಂತ ಹೇಳ್ಬೋದು. ಕೆಲವೊಮ್ಮೆ ಕೆಲವ್ರಿಗೆ ಈ ಲೈಕ್ ಲಾಸ್ಟ್ ಕಾರ್ಡ್ ನನಗೆ ಸೆವೆನ್ ಆಫ್ ಸೋರ್ಡ್ಸ್ ಬಂದಿದೆ. ಸಪೋರ್ಟಿವ್ ಇರಲ್ಲ ಫ್ಯಾಮ್ಲಿ ಮೆಂಬರ್ಸ್ ಅನ್ಬೋದು. ಧನುರಾಶಿಯವರಿಗೆ ಅದೇ ಥರನೂ ಅನ್ನಿಸ್ಬೋದು. ಕೆಲವರಿಗೆ ರೀಸೆಂಟ್ಲಿ ಜಾಬ್ ಆಗಿರ್ಬೋದು, ಫ್ರೆಷರ್ಸ್ ಅಂತಲೂ ಕಾರ್ಡಲ್ಲಿ ಶೋ ಆಗ್ತಾಯಿದೆ. ಕೆಲವೊಮ್ಮೆ ಲೈಕ್ ಪ್ಲ್ಯಾನೆಟ್ರಿ ಕಂಡೀಷನ್ಸು ಆ ಥರ ಇರುತ್ತೆ ಅಂತ. ಟೂ ಆಫ್ ಕಪ್ಸ್ ಕೂಡ ಕಾರ್ಡಿದೆ. ನ್ಯೂ ಪರ್ಸನ್ ಎಂಟರ್ ಕೂಡ ಆಗ್ಬೋದು ಲೈಫಲ್ಲಿ ಅಂತ ಹೇಳ್ಬೋದು. ಟೆನ್ ಆಫ್ ಸಾರ್ಡ್ಸ್ ಇರೋದ್ರಿಂದ ಸಮಥಿಂಗ್ will end ಅಂತ ಹೇಳ್ಬೋದು. ಸಫ್ರಿಂಗ್ ಆಗಿರ್ಬೋದು, ಸಮಥಿಂಗ್ ಯಾವ ವಿಷಯಕ್ಕಾದರೂ ನೀವು ವೇಟ್ ಮಾಡ್ತಾಯಿದ್ರೆ ಯಾವುದಾದ್ರೂ ಒಂದು ಫೈನಲ್ ಡಿಸೈಡ್ ಆಗಲಿ, ಫೈನಲ್ ರಿಸಲ್ಟ್ ಬರಲಿ, ಅದು ಕೂಡ ಒಂದು ಫೈನಲ್ ಥಾಟ್ ಪ್ರೊಸೆಸ್ಸಿಗೆ ಬರುತ್ತೆ, ಫೈನಲ್ ಸಿಚುವೇಶನ್ಸಿಗೆ ಬರುತ್ತೆ ಅಂತ ಕಾರ್ಡ್ಸ್ ಹೇಳ್ತಾ ಇದೆ. ಲಾಸ್ಟ್ ಕಾರ್ಡ್ ನನಗೆ ಸನ್ ಕಾರ್ಡ್ ಬಂದಿದೆ. ನೀವೇನಾದರೂ ಸ್ಟ್ರಗಲ್ ಗಿವ್ ಅಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ರು ಕೂಡ there is A hope ಅಂತ ಹೇಳ್ಬೋದು. ಕಾರ್ಡಲ್ಲಿ ಖಂಡಿತವಾಗ್ಲೂ ಹೋಪ್ ಕೂಡ ಕಾಣಿಸ್ತಾ ಇದೆ ಅಂತ ಹೇಳ್ಬೋದು.
ಕೆಲವ್ರಿಗೆ ನಾನು ಲೈಕ್ ಯೋಚನೆ ಮಾಡೋ ರೀತಿ ಅಂತ ಹೇಳ್ತೀವಿ. ಫೋರ್ ಆಫ್ ಸಾರ್ಡ್ಸ್ ಕೂಡ ಕಾರ್ಡ್ ಇದೆ ಕೊನೆಯಲ್ಲಿ ಸನ್ ಕಾರ್ಡ್ ಜೊತೆ. ಸಡನ್ನಾಗಿ ಥಿಂಗ್ಸ್ will ನನ್ನ ಫೇವರ್ ಇಲ್ ಇಲ್ಲ ಅಂತ ಕೂಡ ಅನಿಸ್ಬೋದು. ಕೆಲವೊಮ್ಮೆ ಪೇಷನ್ಸ್ ಆಗಿರಿ ಅಂತ ನಾವು ಹೇಳ್ತೀವಿ. Sorry for disturbance.